Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತೀಕ ಮಾಸದಲ್ಲಿ ಗುರು ಪುಷ್ಯಾಮೃತ ಯೋಗ ಬಂದಿರೋದು ತುಂಬ ಚೆನ್ನಾಗಿರುವಂಥದ್ದು ಸ್ನೇಹಿತರೆ. ಈ ರೀತಿಯ ಒಂದು ದಿನಗಳು ಬರೋದು ನಮಗೆ ಎರಡೆರಡು ಶಕ್ತಿದಾಯಕವಾದ ದಿನಗಳು ತುಂಬ ರೇರ್ ಆಗಿರುತ್ತೆ. ಈ ದಿನಗಳನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಗುರು ಪುಷ್ಯಾಮೃತ ಯೋಗ ಅಂದರೆ ಹೆಣ್ಮಕ್ಳಂದರೆ ಗೋಲ್ಡ್ ತಗೊಳ್ತಾರೆ, ವೆಹಿಕಲ್ಸ್ ತಗೊಳ್ತಾರೆ, ಹೊಸ ಮನೆಗಳನ್ನು, ಪ್ರಾಪರ್ಟಿ, ಈ ಥರ ಅವರ ಕನಸಿನ ಎಷ್ಟೋ ವಿಚಾರಗಳು ನಮಗೆ ಈ ದಿನದಲ್ಲಿ ಆದರೆ ನಮಗೆ ಅದು ದುಪ್ಪಟ್ಟಾಗುತ್ತೆ ಅನ್ನುವ ನಂಬಿಕೆ ತುಂಬ ಬಲವಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ನಿಮ್ಮ ಮಕ್ಕಳಿಗೆ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಏನಾದರೂ ಇದ್ದರೆ ಈ ದಿನ ನೀವು ಮಾಡ್ಕೊಳ್ಳಿ. ಹೊಸದಾಗಿ ಮಾಡಬೇಕು ಅಂದರೆ ಅಥವಾ ವೆಹಿಕಲ್ಸ್ ಮಕ್ಕಳಿಗೆ ತಗೊಡ್ಬೇಕು, ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಥವಾ ನೀವು ಏನಾದರೂ ಒಂದು ಹೊಸದಾಗಿ ವ್ಯಾಪಾರ ಮಾಡಬೇಕು ಅಂದರೆ, ಗೃಹ ಪ್ರವೇಶ ಮಾಡಬೇಕು ಅಂದರೆ, ಏನೇ ಆಗಿರಬಹುದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ಅದು ಡಬಲ್ ಮಾಡಿಕೊಡುತ್ತೆ, ಅಂದರೆ ದುಪ್ಪಟ್ಟಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ನಂಬಿರುವಂಥದ್ದು. ಆದರೆ ಎಲ್ರಿಗೂ ಅಷ್ಟೇ ಎಲ್ಲ ತಗೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಅಷ್ಟೇ ಚೆನ್ನಾಗಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಿರೋದಕ್ಕೆ ಸದಾ ಕಾಲ ನಾವು ಲಕ್ಷ್ಮೀದೇವಿಯ ಕಟಾಕ್ಷವನ್ನು ಪಡೆಯೋದಕ್ಕೆ ಈ ಪರಿಹಾರಗಳನ್ನು, ಅಂದರೆ ಈ ಸರಳ ವಿಧಾನಗಳನ್ನು ಈ ದಿನ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಬೇಗ ತೊಲಗೋಗುತ್ತೆ. ಮನುಷ್ಯನಿಗೆ ಎಷ್ಟೆಲ್ಲ ಇದ್ದರೂ ಕೂಡ ತುಂಬ ಕಷ್ಟಗಳಿರುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಪ್ರತಿಭಾ ಅಂತಂದ್ಬಿಟ್ಟು, ನಮಸ್ತೆ ಮೇಡಮ್, ನೀವು ಹೇಳಿರುವ ದಾಸವಾಳದ ಎಲೆ ಮತ್ತು ಉಪ್ಪಿನ ರೆಮಿಡಿಯನ್ನು ಮಾಡಿಕೊಂಡೆ, ನನಗೆ ಸ್ವಲ್ಪನಾದರೂ ದುಡ್ಡಿನ ಸಮಸ್ಯೆ ತೀರಿದೆ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು ಮೇಡಮ್. ನಿಮಗೆ ಹೇಗೆ ನಾವು ಚಿರಋಣಿಯಾಗಿರಬೇಕು ಗೊತ್ತಾಗ್ತಾ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ನಿಮಗೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ಯಾಕಂದರೆ ನಾವುಗಳು ಕೂಡ ಒಬ್ಬ ಮನುಷ್ಯನೇ, ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನುವ ಒಂದು ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ನಮಗೆ ಎಷ್ಟು ತಿಳಿದಿದೆಯೋ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು, ಅದು ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ತಾ ಇದ್ದೀರಾ, ಅದು ನಿಮ್ಮ ದೊಡ್ಡ ಮನಸ್ಸು, ಆ ತಾಯಿಯ ಆಶೀರ್ವಾದ. ಯಾಕಂದರೆ ಎಲ್ರಿಗೂ ಸಿಗಬೇಕು ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಈ ಮುಖಾಂತರ ಈಗ ಇವತ್ತು ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಈ ಸಣ್ಣ ಪುಟ್ಟ ವಿಚಾರಗಳಿಗೂ ಅಥವಾ ಸಣ್ಣ ಪುಟ್ಟದಕ್ಕೂ ನಾವು ಏನೇ ಒಂದು ತಗೊಳ್ಳೋದಕ್ಕೂ ಆಗೋದಿಲ್ಲ. ತುಂಬ ಆಸೆ ಆಗುತ್ತೆ ಈ ವಸ್ತುಗಳನ್ನು ನಾವು ಮನೆಗೆ ತಗೊಂಡು ಬರಬೇಕು ಅಂತಂದ್ಬಿಟ್ಟು, ಇದರಲ್ಲಿ ನಮಗೆ ಸಂತೋಷ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ಏನು ಮಾಡಿದ್ರೂ ತಗೊಳ್ಳೋದಕ್ಕಾಗ್ತಾ ಇಲ್ಲಕ್ಕ, ನಾವು ಸಂಬಳ ಎಷ್ಟು ಕಡಿಮೆ ಬರ್ತಾ ಇದೆ ನಮಗೆ ಅಂತಂದ್ಬಿಟ್ಟು ಸುಮಾರು ಜನ ಪಾಪ ಅವರ ಬೇಸರವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಸುಮಾರು ಜನಕ್ಕೆ ನಮಗೆ ಇಷ್ಟದ ಕೆಲಸಗಳು ಸಿಕ್ಕಿರೋದಿಲ್ಲ. ಜೀವನ ಮಾಡಬೇಕು ಅಂದರೆ ಅದು ಇಷ್ಟ ಇರಲಿ ಬಿಡಲಿ, ಕೆಲಸ ಅಂತ ನಾವು ಮಾಡಲೇಬೇಕಾಗುತ್ತೆ. ಏಕೆಂದರೆ ಜೀವನ ನಡೆಸಲೇಬೇಕು. ಈಗ ಈ ಗುರು ಪುಷ್ಯಾಮೃತ ಯೋಗದ ದಿನ ಯಾರಿಗೆ ಅನುಕೂಲ ಇರುತ್ತೋ ಅವರೆಲ್ಲನೂ ಅನುಕೂಲದ ರೀತಿಯಲ್ಲೇ ಅವರವರ ಒಂದು ಜೀವನಕ್ಕೆ ಇನ್ನಷ್ಟು ದುಪ್ಪಟ್ಟಾಗಲಿ ಅಂತ ಮಾಡ್ಕೊಳ್ತಾ ಇರ್ತಾರೆ. ಆದರೆ ನಮ್ಮ ಹತ್ರ ದುಡ್ಡಿಲ್ಲ, ನಾವುಗಳು ಕೂಡ ತಾಯಿಯ ಆಶೀರ್ವಾದ ನಮಗೂ ಕೂಡ ಸಿಗಬೇಕಲ್ವ ಅಂತ ಸುಮಾರು ಜನ ಕೇಳ್ಕೊಳ್ತಾ ಇರ್ತೀರ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ತಪ್ಪದೇ ನೋಡಿ ಈ ಒಂದು ಸಣ್ಣ ರೆಮಿಡಿ ಅಂತ ಹೇಳ್ಬಹುದು. ಯಾಕಂದರೆ ಈ ವಸ್ತುಗಳು ನಮ್ಮ ಮನೆಯಲ್ಲೇ ಇರುತ್ತೆ. ಇದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ನಿಜವಾಗ್ಲೂ ಆ ವಸ್ತುಗಳನ್ನು ನಾವು ಬೆಲೆ ಕಟ್ಟಿ ತಗೊಂಡು ಬರ್ತೀವಿ ನೋಡಿ, ಆ ವಸ್ತುಗಳಿಗಿಂತ ನೂರು ಪಟ್ಟು ಹೆಚ್ಚಿರುತ್ತೆ. ಆ ಶಕ್ತಿ ತುಂಬಿರುವಂಥ ವಸ್ತುಗಳಲ್ಲಿ ನಾವು ಪರಿಹಾರಗಳನ್ನು ಯಾವಾಗ ಮಾಡ್ಕೊಳ್ತೀವಿ ನೋಡಿ, ಆಗ ನಮಗೆ ದಿನದಿಂದ ದಿನಕ್ಕೆ ನಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಅನ್ನೋದು ಬರುತ್ತೆ. ನಾವು ಕೂಡ ಬರುವ ವರ್ಷದಲ್ಲೇ ಇನ್ನಷ್ಟು ಚೇಂಜಸ್ ಆಗುತ್ತೆ. ಏನು ಬೇಕು ಅದನ್ನೆಲ್ಲ ಕೊಂಡುಕೊಳ್ಳುವ ಒಂದು ಸ್ಟೇಜ್ಗೆ ಹೋಗುವಂಥದ್ದು ಎಷ್ಟೋ ಜನಕ್ಕೆ ಈ ರೀತಿಯ ಬದಲಾವಣೆಗಳ ಆಗಿರೋದು ನಿಜ ಕೂಡ. ಅದಕ್ಕೆ ನೀವುಗಳು ಕೂಡ ಸ್ನೇಹಿತರೆ, ಇವತ್ತು ಗುರು ಪುಷ್ಯಾಮೃತ ಯೋಗ ಇರೋದ್ರಿಂದ ಸುಮಾರು ಜನಕ್ಕೆ ಬೆಳ್ಳಿ ಬಂಗಾರ ಎಲ್ಲ ತಗೊಳ್ಬೇಕು ಅಂತಂದ್ಬಿಟ್ಟು ಹೆಣ್ಮಕ್ಳಿಗಾದರೆ ಸುಮಾರು ಈ ಥರ ಕನಸು ಅನ್ನೋದು ಇರುತ್ತೆ ಸ್ನೇಹಿತರೆ. ಆದರೆ ಅದನ್ನು ನಾವು ನಿಜವಾಗ್ಲೂ ಏನಂತೀವಿ, ಜಾಸ್ತಿ ಆಸೆ ಅಂತ ಕೂಡ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಅವರ ಫ್ಯೂಚರ್ ಪ್ಲ್ಯಾನಿಂಗ್ಸು ಅನ್ನೋದು ಇರುತ್ತೆ. ಯಾರಿಗೂ ಏನು ಮಾತಾಡೋದಕ್ಕೆ ನಮಗೆ ಒಂದು ಇದು ಇರೋದಿಲ್ಲ. ಅದಕ್ಕೆ ತಪ್ಪದೆ ನೀವು ಒಂದು ಬೌಲಲ್ಲಿ ನೋಡಿ, ನಿಮ್ಮ ಮನೆಯಲ್ಲೇ ಅಡುಗೆಗೆ ಬಳಸುವಂಥ ಸಾಸಿವೆಯನ್ನೇ ತಗೊಳ್ಳಿ. ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಹಾಗೆ ಎರಡು ಮೊಗ್ಗಿರಬೇಕು ಆ ಥರ ಇರುವಂಥ ಲವಂಗವನ್ನು ನೀವು ತಗೊಳ್ಳಿ ಸ್ನೇಹಿತರೆ. ಹಾಗೂ ಒಂದು ಚಿಟಿಕೆ ಅಥವಾ ಒಂದು ಕಾಲು ಸ್ಪೂನಷ್ಟು ನೀವು ಅರಿಶಿನ ತಗೊಳ್ಬೇಕಾಗುತ್ತೆ. ಈ ಮೂರು ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಶಕ್ತಿ ಕೊಡುವಂಥ ಹಾಗೂ ಆ ತಾಯಿ ನಮ್ಮ ಮನೆಯಲ್ಲೇ ನೆಲೆಸುವುದಕ್ಕೆ ಈ ವಸ್ತುಗಳು ತುಂಬ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಗುರುವಾರ ಬೇರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾತ್ರಿಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗಾಜಿನ ಬಟ್ಲಲ್ಲಿ ಸ್ವಲ್ಪ ನೀವು ಸಾಸಿವೆಯನ್ನು ಹಾಕಿ ಒಂದು ಇಡೀ ತಗೊಂಡು ಹಾಕಿದ್ರೂ ಸಾಕಾಗುತ್ತೆ. ಹಾಕಿಬಿಟ್ಟು ಅಕ್ಕ ಅಷ್ಟೊಂದಿಲ್ಲ ಅಂತಂದರೆ ಒಂದು ನಾಲ್ಕೈದು ಸ್ಪೂನ್ ಆದರೂ ನೀವು ಹಾಕ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ಹಾಕ್ಬಿಟ್ಟು ಅದರ ಮೇಲೆ ನೀವು ಮೊಗ್ಗಿರುವಂಥ ಎರಡು ಲವಂಗವನ್ನು ಇಡಿ. ಅದ್ರ ಮೇಲೆ ಮತ್ತೆ ಕಾಲು ಸ್ಪೂನ್ ಆಗೋಷ್ಟು ನೀವು ಅರಿಶಿಣವನ್ನು ಇಡಿ. ಈ ಥರ ಹಾಕ್ಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ.
ಅಮ್ಮ, ನಮ್ಮ ಮನೆಯಲ್ಲಿ ಇರುವಂಥ ಈ ವಸ್ತುಗಳಿಂದನೇ ನಾನು ಈ ದಿನ ಗುರು ಪುಷ್ಯಾಮೃತ ಯೋಗ ಬಂದಿರೋದ್ರಿಂದ ಈ ಒಂದು ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀನಿ. ಬರುವ ವರ್ಷದ ಒಳಗೆ ನಮಗೂ ಕೂಡ ನಾವು ಕೂಡ ಅನುಕೂಲಸ್ಥರಾಗೋ ಥರ, ಅಂದರೆ ನಾವು ಕೂಡ ಈಗ ಸಾಲಗಳು ತಗೊಳ್ತಾ ಇದ್ದೀವಿ, ಅವರಲ್ಲಿ ಇವರಲ್ಲೂ ಯಾರೂ ನಮಗೆ ಮರ್ಯಾದೆ ಅನ್ನೋದಿಲ್ಲ. ಇದೆಲ್ಲನೂ ದೂರ ಆಗಿ ನಮ್ಮ ಕಷ್ಟಗಳು ಕಳೆದು ನಾವು ಕೂಡ ಒಳ್ಳೆಯ ಒಂದು ಹಂತದಲ್ಲಿ, ಅಂದರೆ ಒಂದು ಸ್ಟೇಜಲ್ಲಿ ನಿಂತ್ಕೊಳ್ಳೋ ಥರ ನಮಗೆ ಒಂದು ದಾರಿಯನ್ನು ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ನಿಜವಾಗ್ಲೂ ಸ್ನೇಹಿತರೆ, ಯಾ ಒಬ್ಬೊಬ್ಬರನ್ನ ನಾವು ನೋಡ್ತಾ ಇರ್ತೀವಿ, ನಮ್ಮ ಕಣ್ಣಾರ ನೋಡಿರ್ತೀವಿ, ಇವರು ಏನು ಕೆಲಸಕ್ಕೆ ಬಾರದೇ ಇರುವಂಥವರು, ಮೋಸ ಮಾಡಿಕೊಂಡು ಕೆಲಸ ಮಾಡದೆ ಸುಮ್ಮನೆ ಕಳ್ಳು ಬಿದ್ಕೊಂಡು ಜೀವನ ಮಾಡ್ತಾಯಿದ್ರು. ಇವಾಗ ನೋಡಪ್ಪ ಅವರು ಎಷ್ಟು ಹೆಸರನ್ನು ಗಳಿಸಿದ್ದಾರೆ, ಅವ್ರ ಹತ್ರ ಎಷ್ಟು ದುಡ್ಡು, ಕಾರು, ಮನೆ ಎಲ್ಲ ಇದೆ, ಯಾವ ಥರ ಅಂತ ಅಂದ್ಕೊಳ್ತೀವಿ ನೋಡಿ. ನಿಜವಾಗ್ಲೂ ಒಂದೊಂದು ದಿನಗಳಲ್ಲಿ, ಅಂದರೆ ಈ ಥರ ವಿಶೇಷ ದಿನಗಳಲ್ಲಿ ನಮಗೆ ಗೊತ್ತೋ ಗೊತ್ತಿಲ್ಲದೋ ಪರಿಹಾರಗಳನ್ನೇನಾದರೂ ಮಾಡ್ಕೊಂಡ್ಬಿಟ್ರೆ ಆ ತಾಯಿಯ ಆಶೀರ್ವಾದ ಸಿಕ್ತು ಅಂದರೆ ನಿಜವಾಗ್ಲೂ ಮುಂದೆ ಹೋಗ್ತಾನೆ ಇರೋದೇ, ತೀರುವು ಅನ್ನೋದು ಇರೋದಿಲ್ಲ. ಈ ಥರ ನೀವು ಇವತ್ತು ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟೋ ಸಮಸ್ಯೆಗಳನ್ನು ನೀವು ಕೂಡ ಎದುರಿಸಿ ಮುಂದೆ ಸಾಕ್ತೀರಾ. ಈ ಪರಿಹಾರನ ನಿಮ್ಮ ಅಡುಗೆ ಮನೆಯಲ್ಲಿ ಇದೆಲ್ಲ ಮಾಡಿದ ಮೇಲೆ ಬೌಲಲ್ಲಿ ಹಾಕ್ಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಇಡಿ. ಇದನ್ನು ಇಟ್ಬಿಟ್ಟು ಮೂರು ದಿನ ನೀವು ಹಂಗೆ ಬಿಟ್ಬಿಡಬೇಕು. ಮೂರು ನೈಟ್ ಅದರ ಅಲ್ಲೇ ಇರಬೇಕು. ಮತ್ತೆ ಮುಟ್ಟೋದು ಎತ್ತೋದು ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಮೂರು ದಿನ ಆದಮೇಲೆ ಅದನ್ನು ತಗೊಂಡೋಗಿ ಎಲ್ಲಾದರೂ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಮನೆಗೆ ಬಂದು ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಬಿಟ್ಟು ನಿಮ್ಮ ಮನೆ ದೇವರಿಗೆ, ನಿಮ್ಮ ಇಷ್ಟದ ದೇವರಿಗೆ, ಯಾವ ದೇವರಿಗೆ ಆಗಿರಬಹುದು, ನೀವು ಸ್ನಾನ ಮಾಡ್ಕೊಂಡಿರ್ತೀರ, ದೀಪ ಹಚ್ಚಿ ಈ ಪರಿಹಾರನ ನೀವು ಇವತ್ತು ಮಾಡಿಕೊಂಡ್ರೆ ನಿಮಗೆ ಎಷ್ಟೊಂದು ಚೆನ್ನಾಗಾಗುತ್ತೆ ಅನ್ನೋದು ನೀವೇ ಅದರ ಅನುಭವ ಪಡಿಬಹುದು. ಇಷ್ಟೇ ವಿಶೇಷ.